ಏನಂತ ತಗೊಂಡಿದ್ದೀರಾ?
ಇಲ್ಲೇ ಕೊಡಿ ಸರ್, ಇಲ್ಲೇ ಅಲ್ಲ, CSR ಅಲ್ಲಿ ಮಾಡಿದ್ದೀರಾ ನೀವು.
ಅಲ್ಲಲ್ಲ, ಅವರೇ ಡೆವಲಪ್.
ಇವತ್ತು ಕೆರೆನ ಮ್ಯಾಂಗೋಮೀಸ್ಟ್ ರೆಸಾರ್ಟ್ನವರು ಅತಿಕ್ರಮ ಮಾಡಿಕೊಂಡು.
ಇಂದು ನಾಡಿನಾದ್ಯಂತ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಬೆಂಗಳೂರಿಗೆ ಯಾವುದೇ ರೀತಿಯಾದಂತಹ ಜಲಮೂಲಗಳು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿಗೆ ಶಾಶ್ವತವಾದಂತಹ ಜಲಮೂಲಗಳನ್ನ ಸೃಷ್ಟಿ ಮಾಡಿದ್ದೆ ಕೆರೆಗಳ ಮುಖಾಂತರ. ಆದರೆ ಅಂತಹದ್ದೇ ಕೆರೆಗಳಲ್ಲಿ ಅಕ್ರಮವಾಗಿ ಯಾವುದೇ ಪರವಾನಗಿ ಪಡೆಯದೆ
ಏನಂತ ತಗೊಂಡಿದ್ದೀರಾ?
ಇಲ್ಲೇ ಕೊಡಿ ಸರ್,
ಬೋಟಿಂಗ್ ಮಾಡ್ತಾ ಇದ್ರು, ಫಿಶರಿಂಗ್ ಮಾಡ್ತಾ ಇದ್ರು.
ಏನಂತ ತಗೊಂಡಿದ್ದೀರಾ?
ತಾವು ನಿರ್ಮಾಣ ಮಾಡಿದಂತ ರೆಸಾರ್ಟ್ಗಳ ಕೊಳಚೆ ನೀರನ್ನ, ಶೌಚಾಲಯದ ನೀರನ್ನ ಅದೇ ಕೆರೆಗಳಿಗೆ ಹರಿಸ್ತಾ ಇದ್ರು. ಇಂತಹ ಒಂದು ರೆಸಾರ್ಟ್ ಅಕ್ರಮವಾಗಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬುಕ್ಕಸಾಗರದಲ್ಲಿ ನಡೀತಿತ್ತು. ಹಲವು ದಿನಗಳಿಂದ ಸತತವಾದಂತಹ ಮಾಧ್ಯಮಗಳ ಹೋರಾಟದಿಂದಾಗಿ ಇಂದು ಆ ಒಂದು ರೆಸಾರ್ಟ್ಗೆ ನೀಡಲಾಗಿದ್ದಂತಹ ಜನರಲ್ ಲೈಸೆನ್ಸ್ ಅನ್ನ ಪಂಚಾಯಿತಿಯವರು ರದ್ದುಗೊಳಿಸಿದ್ದಾರೆ.
ಏನಂತ ತಗೊಂಡಿದ್ದೀರಾ?
ಇಲ್ಲೇ ಕೊಡಿ ಸರ್,
ಸ್ಪಷ್ಟವಾಗಿ ಅವರು ನೀವು ಯಾವುದೇ ರೀತಿಯಾದಂತಹ ಅನುಮತಿಗಳನ್ನ ಪಡೆದುಕೊಂಡಿಲ್ಲ ಹಾಗೂ ಮೀನುಗಾರಿಕೆ, ಬೋಟಿಂಗ್ ಇವೆಲ್ಲವೂ ಕೂಡ ಅಕ್ರಮ ಅಂತೇಳಿ ಸ್ಪಷ್ಟವಾಗಿ ನಮೂದಿಸಿದ್ದಾರೆ.
ಏನಂತ ತಗೊಂಡಿದ್ದೀರಾ? ಏನಂತ
ಇದರಿಂದಾಗಿ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ಗೆ ಭಾರಿ ಮುಖಭಂಗವಾಗಿದೆ. ಇಷ್ಟು ದಿನಗಳು ಮಾಧ್ಯಮದವರನ್ನ
ಏನಂತ ತಗೊಂಡಿದ್ದೀರಾ?
ಇಲ್ಲೇ ಕೊಡಿ ಸರ್.
ಎದುರಿಸುವಂತ ಪ್ರಯತ್ನವನ್ನ ಮ್ಯಾಂಗೋ ಮಿಸ್ಟ್ ನ ಮಾಲೀಕರು ಹಾಗೂ ಅವರ ಮ್ಯಾನೇಜರ್ ಮಾಡ್ತಾ ಇದ್ರು.
ಏನಂತ ತಗೊಂಡಿದ್ದೀರಾ? ಏನಂತ ಬೋಟಿಂಗ್ ಮಾಡಕ್ಕೆ?
ದಿನಪತ್ರಿಕೆಗಳ ಕಟಿಂಗ್ಸ್ ಕಳಿಸಿ ನೀವು ತಪ್ಪು ಮಾಹಿತಿಯನ್ನ ಹರಡ್ತಾ ಇದ್ದೀರಾ, 7 ವರ್ಷ ಜೈಲು ಶಿಕ್ಷೆ, 10 ಲಕ್ಷ ರುಗಳ
ಮಾತಾಡ್ತೀರಾ, ನೋಟಿಸ್ ಕೊಟ್ಟಲ್ವಾ ನಾವು?
ನಿನ್ನೆ ರಾತ್ರಿ
ದಂಡ
ನೀವು
ಯಾರು
ವಿಧಿಸುವಂತ ಬೆದರಿಕೆಯನ್ನ ಹಾಕ್ತಾ ಇದ್ರು.
ನೀವೇ ನಾವು ನೋಟಿಸ್ ಕೊಡಕ್ ಬಂದಾಗ ನೀವು ನಾನು ಭೇಟಿಯಾಗಿ ಬಂದ್ರೆ, ನಾನು ಮೊನ್ನೆ ಬಂದಿದ್ದೆ, ಅವ್ರನ್ನ ಕೇಳಿ.
ಯಾವತ್ತಿನ ನೀನು ಇವತ್ತಿಗೆ ನೀನು ಭೇಟಿ ಆಗ್ತಾ ಇರೋದು ನಾನು.
ನಾನು ಸದಸ್ಯರ ಜೊತೆ, ನಾನು ಕೂಡ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ, ನಾನು ಬಂದಿದ್ದೆ. ಇವರು ಅಧ್ಯಕ್ಷರಿಗೆ ಅಕಡಂತ ರಾಕ್ ಕುಡ್ದು ನಾನು 1.5 ಲಕ್ಷ ಕೊಟ್ಟು ಇನ್ಶೂರೆನ್ಸ್ ಮಾಡಿಸಿದ್ದೀನಿ, ನನ್ನ ಇಷ್ಟ ಬೋಟಿಂಗು ಎಲ್ಲ ಹೇಳಿದ್ರು.
ಯಾರು? ಹಾಂ,
ನಾನೇ ಇದ್ದೆ ಅಲ್ಲಿ.
ನಾನು ಇಲ್ಲಿ
ನಾನು ಅಧ್ಯಕ್ಷ ಹತ್ರ ಯಾಕ್ರಿ ಹಂಗ ಸೈಲೆಂಟ್, ಮತ್ತೆ ಪಾಪ ಅವರು ದೇವ್ರಿದ್ದಂಗೆ ಅಧ್ಯಕ್ಷರು. ಆಮೇಲೆ ನಾವು ಇಸ್ಕೊಂಡು ಮಾತಾಡಿದ್ವಿ. ಆಮೇಲೆ ಇವರು ಬಗ್ಗೋದಿಲ್ಲ, ಯಾವುದೇ ತರದ ದಾಖಲಾತಿನ ಇದುವರೆಗೂ ಪಂಚಾಯತಿಗೆ ತಂದು ಕೊಟ್ಟಿಲ್ಲ.
ಸರ್, ಇಲ್ಲಿ ವೈಲೇಷನ್ ಏನಾಗಿದೆ? ತಂದು ಕೊಡ್ತೀನಿ, ಕೊಡಿ ಸರ್. ನೀವು ನೋಟಿಸ್ ಕೊಡಿ, I give the reply.
ಆಮೇಲೆ Sir ಇವರು ಏನೂ ಕೊಡಲ್ಲ ಸರ್.
Notice ಕೊಟ್ಟಿದ್ರೆ ರಿಪ್ಲೈ ಕೊಡ್ತೀನಿ.
ಇದು ಸುಮ್ಮನೆ ಇವಾಗ ಹೇಳ್ತಾ ಇರ್ಬೋದು ಅಷ್ಟೇ ಮಾಧ್ಯಮದ ಮುಂದೆ. ನಾವು 36 ಜನ ಲಾಸ್ಟ್ ಟೈಮ್ ನಡೆದಂಥ ಜನರಲ್ ಬಾಡಿ ಮೀಟಿಂಗಲ್ಲಿ ಇವ್ರ ಏನು ಲೈಸೆನ್ಸ್ ಇದೆ ಅದನ್ನು ರಿನ್ಯೂವಲ್ ಮಾಡಬಾರ್ದು ಅಂತ ಇಟ್ಟಿದ್ವಿ. ಕೆಲವು ಜನಪ್ರತಿನಿಧಿಗಳಿಂದ ಯಾರೋ ಶಾಸಕರಂತೆ, ಮತ್ತೆ ಅವ್ರು ಯಾರೋ ಕೋನ್ಸಂದ್ರ ಯಾರೋ ಒಬ್ಬ ಅಲ್ಲ, ಕೋನ್ಸಂದ್ರ ಅಲ್ಲ ಸರ್, ನೆಸೆನೂರ್ದು ಯಾರೋ ಬ್ರೋಕರ್ ಅಂತೆ, ಅಂತ ಮಧ್ಯವರ್ತಿಗಳಿಂದ ನಮ್ಮ PDO ಮೇಲೆ ಒತ್ತಡ ತಂದು ಅವ್ರಿಗೆ ಬೆದರಿಕೆ ಹಾಕಿ ಇವರು ಲೈಸೆನ್ಸ್ ತಗೊಂಡಿದ್ದಾರೆ. 36 ಸದಸ್ಯರ ವಿರುದ್ಧವಾಗಿ ಅವ್ರು ನಿರ್ಣಯ ತಗೊಳ್ಳುವಂತ ಒತ್ತಡ ಹಾಕಿದ್ದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಇವ್ರು ಎಷ್ಟು ಪವರ್ಫುಲ್ ಇದ್ದಾರೆ.
ಏನು ತೊಗೊಂಡಿದ್ದೀನಿ? ಎವ್ರಿ
36 ಸದಸ್ಯರನ್ನ ಮೀರಿ ಕೊಟ್ಟಿದ್ದಾರೆ ಅನುಮತಿ.
ಆ ಒಂದು ಕಟಿಂಗ್ ಅನ್ನು ಕೂಡ ನೋಡಬಹುದು. ಹಾಗೆಯೇ ಇವರು ನಡೆಸ್ತಾ ಇದ್ದಂತ ಅಕ್ರಮಕ್ಕೆ ಇದೀಗ ಬೀಗ ಬಿದ್ದಿದೆ. ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ PDO ಲಕ್ಷ್ಮೀನಾರಾಯಣರವರು ದಿಟ್ಟತನವನ್ನ ತೋರಿಸಿದ್ದಾರೆ. ಇಲ್ಲಿ ನಡೀತಾ ಇರುವುದು ಎಲ್ಲವೂ ಕೂಡ ಅಕ್ರಮ ಅಂತೇಳಿ ಮೇಲಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ ಮತ್ತು ಪತ್ರಗಳನ್ನ ಬರೆದಿದ್ದಾರೆ. ಈ ಕೂಡಲೇ ಮ್ಯಾಂಗೋಮೀಸ್ಟ್ ರೆಸಾರ್ಟ್ನವರು ಅಕ್ರಮವಾಗಿ ಕೆರೆಯನ್ನ ಬಳಸ್ತಾ ಇರುವುದನ್ನ ನಿಲ್ಲಿಸಬೇಕು, ಇಲ್ಲಿ ಮೀನುಗಾರಿಕೆಯನ್ನ ಮಾಡಬಾರ್ದು, ಹಾಗೆಯೇ ಇಲ್ಲಿ ಯಾವುದೇ ಬೋಟಿಂಗ್ ಅನ್ನ ನಡೆಸಬಾರ್ದು, ಇಲ್ಲಿ ಬಫರ್ ಝೋನ್ ಅನ್ನು ಕೂಡ ಬಿಟ್ಟಿಲ್ಲ. ಇದೆಲ್ಲ ಅಂಶಗಳನ್ನ ನಮೂದಿಸಿ ಈಗ ಅಂತಿಮವಾಗಿ ಅವರಿಗೆ ನೋಟಿಸ್ ಅನ್ನ ನೀಡಿದ್ದಾರೆ. ಈಗಲಾದರೂ ಮ್ಯಾಂಗೋಮೀಸ್ಟ್ ರೆಸಾರ್ಟ್ನ ಮಾಲೀಕರಾದಂತಹ ವೇಣುಗೋಪಾಲ್ ರವರು ತನ್ನ ಅಕ್ರಮ ಚಟುವಟಿಕೆಗಳನ್ನ ನಿಲ್ಲಿಸಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಕೊಡಿ ಸರ್, ಕೊಡಿ. ಇವ್ರು ಯೂಸ್ ಮಾಡಿದ್ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಬೇಕು, ಅಧಿಕಾರಿಗಳು ಕೊಟ್ಟಿದ್ದಾರೆ ಇದು ಕೊಟ್ಟಿದ್ದಾರೆ ಅಂತ.
ಅದೆಲ್ಲ ದೃಶ್ಯಗಳನ್ನ ನೋಡ್ತಾ ಈ ಪತ್ರಗಳ ಒಮ್ಮೆ ಕಣ್ಣಾಯಿಸೋಣ ಬನ್ನಿ.
10 ಎಕರೆ ಬಂದ್ರೆ ನೋಡಿ, ಇವರು ರೆಸಾರ್ಟ್ ಓನರು 2020ರಲ್ಲಿ ನಮಗೆ ಬೋಟಿಂಗ್ಗೆ ಅನುಮತಿ ಕೊಡಿ ಅಂತ ಹೇಳ್ಬಿಟ್ಟು 30 ವರ್ಷ ಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ಮನವಿ ಕೊಡ್ತಾರೆ. ಯಾರಿಗೆ? ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ ಸರ್. ಅದಾದ್ಮೇಲೆ ಪಂಚಾಯತಿ ಅಭಿವೃದ್ಧಿಗೆ ಪಂಚಾಯತಿ ಅವ್ರಿಗೆ ಕೊಡ್ತಾರೆ ಸರ್. ಅಲ್ಲಿ ಕಡೆಯಿಂದ ಮೇಲಿನ ಅಧಿಕಾರಿಗಳಿಗೆ ಅವರು ನೋಟಿಸ್ ಮಾಡ್ತಾರೆ ಅಷ್ಟೇನೆ, ಈ ಥರ ಕೊಡ್ಬೋದಾ ಬಿಡ್ಬೋದಾ ಅಂತ ಅನುಮತಿ ಕೇಳೋದಕ್ಕೆ ಅವ್ರು ನೋಟಿಸ್ ಮಾಡ್ತಾರೆ. ಅಲ್ಲೂ ಕೂಡ ಪಂಚಾಯತಿ ಕೂಡ ಯಾವುದೇ ಬೋಟಿಂಗ್ಗೆ ಅಧಿಕ ಅನುಮತಿಯನ್ನ ಕೊಡೋದಿಲ್ಲ. ಆಮೇಲೆ ನ್ಯಾಯಾಲಯದ ಒಂದು ತೀರ್ಪೇ ಇದೆ ಸರ್, ಆ ಥರ ಬೋಟಿಂಗ್ಗೆ ಕೊಡಬಾರ್ದು. ಇವರು ಒಂದು ಪತ್ರ ಬರೀತಾರೆ ಸರ್ 2023ರಲ್ಲಿ, ಯಾರೋ ಇವರೇ ರೆಸಾರ್ಟ್ ಓನರೇ, ನಮ್ಗೆ ಈ ಥರ ಕೆರೆಯನ್ನು ಕೊಡಿ ಅಂದ್ರೆ ಇವರು ಎಲ್ಲಾ ತರ ಪ್ರಯತ್ನ ಮಾಡಿದ್ದಾರೆ, ಏನಾದ್ರೂ ಮಾಡಿ ಕೆರೆನ ಕಬಳಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು, ಎಲ್ಲಾ ಅಧಿಕಾರಿಗಳಿಗೆ ಲೆಟರ್ ಇಲ್ಲ. ಆಗ ಕೆಲವರಿಗೆ ದುಡ್ಡು ಕೊಟ್ಕೊಂಡು ಜನಪ್ರತಿನಿಧಿಗಳಿಂದ ಅಧಿಕಾರಿಗಳಿಗೆ ಒತ್ತಡ ಹಾಕಿ ದುರ್ಬಳಕೆ ಮಾಡ್ಕೊಂತಾ ಇದ್ದಾರೆ ಇವತ್ತು.
ಇವತ್ತು ಕೆರೆನ ಮ್ಯಾಂಗೋಮೀಸ್ಟ್ ರೆಸಾರ್ಟ್ನವರು ಅತಿಕ್ರಮ ಮಾಡಿಕೊಂಡು ಜನರು ವಾಕಿಂಗ್ ಟ್ರ್ಯಾಕ್ ಇದ್ದರೂ ಕೂಡ CSR ಫಂಡಿಂದ ನಾವು ಪಂಚಾಯಿತಿ ಕಡೆಯಿಂದ ಮಾಡಿರ್ತಕ್ಕಂಥದ್ದು ವಾಕಿಂಗ್ ಟ್ರ್ಯಾಕು ಮತ್ತು ಸಾರ್ವಜನಿಕ ಬಳಕೆಗೆ ಅಂತೇಳ್ಬಿಟ್ಟು ಇವರು ಅದನ್ನು ರೆಸಾರ್ಟ್ ಅವ್ರು ಏನು ಮಾಡಿದ್ರೆ ಅತಿಕ್ರಮ ಮಾಡಿಕೊಂಡು ಇಲ್ಲಿ ದುರ್ಬಳಕೆ ಮಾಡಿಕೊಂಡು ಬೋಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಅದು ಸಂಪೂರ್ಣ ಕೆರೆನ ಏನು ಕೆರೆ ಇದೆ ಅದನ್ನು ಸಂಪೂರ್ಣ ಒತ್ತುವರಿ ಮಾಡಿಕೊಂಡು ಅದರಲ್ಲಿ ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಇತ್ತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ರೆಸಾರ್ಟ್ ಓನರ್ ಇದ್ದಾರಲ್ಲ, ಆತ ಬೆಲೆನೇ ಕೊಡೋದಿಲ್ಲ. ಲಾಸ್ಟ್ ಟೈಮ್ ನಡೆದಂಥ ನಮ್ಮ ಸದಸ್ಯರ ಮೀಟಿಂಗಲ್ಲಿ ನಾವು 36 ಜನ ಒಟ್ಟಿಗೆ ಸೇರಿ ಇವರು ಕೆರೆನ ಅತಿಕ್ರಮ ಮಾಡಿರೋದ್ರಿಂದ ಯಾವುದೇ ಥರದ ಜನರಲ್ ಲೈಸೆನ್ಸ್ ಕೊಡಬಾರ್ದು ಅಂತ ಹೇಳಿದ್ವಿ. ಆದರೆ ಯಾರೋ ಒಬ್ಬ ಶಾಸಕರ ಒತ್ತಡದಿಂದ ಮತ್ತು ಅವ್ರು ಯಾರೋ ಒಬ್ಬ ನೆಸೆನೂರಿನ ಒಬ್ಬ ಬ್ರೋಕರ್ ಇದ್ದಾನೆ, ಆ ಬ್ರೋಕರ್ನ ಒತ್ತಡದಿಂದ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಅವರು ಸದಸ್ಯರ ವಿರುದ್ಧವಾಗಿ ಜನರಲ್ ಲೈಸೆನ್ಸನ್ನು ಕೊಡತಕ್ಕಂಥದ್ದು ಮಾಡಿದ್ದಾರೆ. ಈಗ ನೋಡಿದ್ರೆ ಇಲ್ಲಿ ಬಂದು ನೋಡಿದ್ರೆ ಸಂಪೂರ್ಣ ಕೆರೆನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಜಿಲ್ಲಾಧಿಕಾರಿಗಳು ಸಂಪೂರ್ಣ ವೀಕ್ಷಣೆ ಮಾಡಿ ಸರ್ವೆ ಮಾಡಿಸಿ ಇದನ್ನು ಸಾರ್ವಜನಿಕ ಮುಕ್ತ ಮಾಡಬೇಕು. ಏನು ಈ ರೆಸಾರ್ಟ್ ಒತ್ತುವರಿ ಇದೆ ಸಂಪೂರ್ಣ ತೆರವನ್ನುಗೊಳಿಸುವ ಮುಖಾಂತರ ಜನರಿಗೆ ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೇವೆ ಸರ್.
ಅಂದ್ರೆ ಈಗ ಸಾರ್ವಜನಿಕರಿಗೆ ಯಾರಿಗೂ ಪ್ರವೇಶ ಇಲ್ವಾ ಇಲ್ಲಿ?
ಇಲ್ಲಿ ಸಾರ್ವಜನಿಕರಿಗೆ ಯಾರಿಗೂ ಪ್ರವೇಶ ಇಲ್ಲ. ಫೆನ್ಸಿಂಗ್ ಹಾಕ್ಕೊಂಡು ಬೀಗ ಹಾಕ್ಕೊಂಡಿದ್ದಾರೆ, ಯಾರಿಗೂ ಪ್ರವೇಶವೇ ಇಲ್ಲ ಇಲ್ಲಿ.
ಎಷ್ಟು ಕೆರೆ
ಸರ್, ಇದು ಸರಿ ಸುಮಾರು ಸರ್ಕಾರಿ ಖರಾಬು ಎಲ್ಲ ಸೇರಿಬಿಟ್ಟು ಸಂಪೂರ್ಣ ಒಂದು 10 ಎಕರೆ ಬರ್ಬೋದು ಇದು. ಇದರಲ್ಲೇ ಏನು ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ದು ಶೌಚಾಲಯ ನೀರನ್ನು ಇದಕ್ಕೆ ಬಿಡ್ತಾರೆ. ಇದರಲ್ಲಿ ಇರ್ತಕ್ಕಂಥ ಮೀನುಗಳನ್ನು ಮತ್ತೆ ಹಿಡಿದು ಅಲ್ಲಿ ಬರ್ತಕ್ಕಂಥ ರೆಸಾರ್ಟ್ಗೆ ಬರ್ತಕ್ಕಂಥ ಏನು ಪ್ರವಾಸಿಗರಿದ್ದಾರೆ ಅವ್ರಿಗೆ ಆ ಮೀನನ್ನು ತಿನ್ನಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಸರ್, ಕೆರೆ ಅಂದರೆ ಸಾರ್ವಜನಿಕವಾಗಿ ಹಳ್ಳಿಗಳಲ್ಲಿ ದನ ಕರು ನೀರು ಕುಡಿಯೋಕ್ಕೆ ಮತ್ತು ಹಳ್ಳಿ ಜನಕ್ಕೆ ಅನುಕೂಲ ಆಗಬೇಕು. ಇಲ್ಲಿ ಒಬ್ಬರು ರೆಸಾರ್ಟ್ ಅಂದರೆ ಖಾಸಗಿ ರೆಸಾರ್ಟ್ ಮಾಲೀಕರು ಅಂದರೆ ಅವರ ಸುಪರ್ದಿಗೆ ತಗೊಂಡು ಬೋಟಿಂಗ್ ಎಲ್ಲ ಮಾಡಿಕೊಂಡು ಮಾಡ್ತಿದ್ದಾರೆ. ಅಂದರೆ ಇಷ್ಟೆಲ್ಲ ಆದರೂ ಅಧಿಕಾರಿಗಳು ಕಣ್ಮುಚ್ಕೊತಿದ್ದಾರೆ.
ಸರ್, ಅಧಿಕಾರಿಗಳು ಲಾಸ್ಟ್ ಟೈಮ್ ಎಲ್ಲ ಒಂದು ತಿಂಗಳಿಂದ ಕೂಡ ನೋಟಿಸ್ ಕೊಟ್ಟಿದ್ದ ಗ್ರಾಮ ಪಂಚಾಯಿತಿಯಿಂದ. ಆದರೆ ಕೆಲವರಿಂದ ಒತ್ತಡ ಹಾಕ್ಸೋದು, ಕೆಲವು ರಾಜಕಾರಣಿಗಳಿಂದ ಒತ್ತಡ ಹಾಕ್ತಕ್ಕಂಥದ್ದು, ಕೆಲವರಿಂದ ಬೆದರಿಕೆ ಹಾಕ್ತಕ್ಕಂಥ ಕೆಲಸವನ್ನು ಕೂಡ ಈತ ಮಾಡ್ತಾ ಇದ್ದಾನೆ ಅಧಿಕಾರಿಗಳಿಗೆ.
ಅಂದರೆ ರೆಸಾರ್ಟ್ ಓನರ್ ಬಲಿಷ್ಠ ಬಲಾಢ್ಯ
ಹಾಗಾಗಿ ತುಂಬ ಬಲಿಷ್ಠ ಇರೋದ್ರಿಂದ ನಾನು ಹೇಳೋದೇನಪ್ಪ ಅಂದರೆ, ಜಿಲ್ಲಾಧಿಕಾರಿಗಳೇ ಇದಕ್ಕೆ ನೇರವಾಗಿ ಬರಬೇಕು, ತಹಶೀಲ್ದಾರೇ ನೇರವಾಗಿ ಬಂದು ಸೂಕ್ತ ಕ್ರಮ ತಗೊಂಡು ಅವ್ರು ಏನು ಒತ್ತುವರಿ ಮಾಡಿದ್ದಾರೆ ರೆಸಾರ್ಟ್ ಕಡೆಯಿಂದ ಅದನ್ನು ಸಂಪೂರ್ಣವಾಗಿ ತೆರವು ಮಾಡಿ ಟ್ರಂಚಿಂಗ್ ಮಾಡಿ ತಂತಿ ಬೇಲೆಯನ್ನು ಹಾಕ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಸರ್. ಅವರು ಬೋಟಿಂಗ್ಗೆ ಪರ್ಮಿಷನ್ ತಗೊಂಡಿದ್ದೀವಿ, ನಮ್ಗೆ ಲೈಸೆನ್ಸ್ ಇದೆ ಅಂತಂತ ಹೇಳ್ತಾರೆ.
ಸರ್, ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಪಂಚಾಯತಿಗೆ ಯಾವುದೇ ಥರದ ಮಾಹಿತಿ ಇಲ್ಲ. ಅವ್ರು ಬೋಟಿಂಗ್ ತಗೊಂಡಿದ್ದೀನಿ ಅಂತ ಬಾಯಿ ಮಾತಲ್ಲೇ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೂ ಕೊಟ್ಟಿಲ್ಲ. ಅವ್ರು ಕೊಟ್ಟಂಥ ಕೆರೆ 5 ವರ್ಷ ಮೀನುಗಾರಿಕೆಗೆ ಮಾತ್ರ ನಾವು ಪಂಚಾಯತಿಯಿಂದ ಹಿಂದೆ ಇದ್ದಂಥ 5 ವರ್ಷದ ಬಾಡಿಯವರು ಅನುಮತಿಯನ್ನು ಕೊಟ್ಟಿದ್ರು. ಆದರೆ ಅದು ಎಕ್ಸ್ಪೈರ್ ಆಗಿದೆ. ಮತ್ತೆ ಅನುಮತಿಗೆ ಕೋರಿ ಇವರು ಪತ್ರ ಬರೆದಿದ್ರು, ಅದನ್ನು ಹಂಗೆ ಪೆಂಡಿಂಗ್ ಇಡಿ ಅಂತ ಹೇಳ್ಬಿಟ್ಟು ನಾವು ಪೆಂಡಿಂಗ್ ಇಡ್ಸಿದ್ದೀವಿ. ಇವರ ಅವಧಿ ಮುಗ್ದಿದೆ ಸರ್. ಆದರೆ ಬೋಟಿಂಗ್ ಮಾಡೋದಕ್ಕೆ ನಾವು ಪಂಚಾಯತಿಯಿಂದ ಯಾವುದೇ ಥರದ ಅನುಮತಿಯನ್ನು ಕೊಟ್ಟಿಲ್ಲ.
ಏನು ಕೇಳ್ಕೊಳ್ತೀರಾ ಸರ್ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ ಯಾವುದೇ ಒತ್ತಡಕ್ಕೆ ಮಣಿಯದೆ, ಯಾವುದೇ ಶಾಸಕರಿರ್ಬೋದು, ಯಾವುದೇ ಬ್ರೋಕರ್ ಇರ್ಬೋದು, ಇಂಥ ಬ್ರೋಕರ್ಗಳ ಒತ್ತಡಕ್ಕೆ ಮಣಿದೆ ಈ ಕೂಡಲೇ ಸೂಕ್ತ ಕ್ರಮ ತಗೊಂಡು ಏನು ಈ ರೆಸಾರ್ಟ್ ಇದೆ
ಸಾರ್ವಜನಿಕರು
ಅದು ಸಂಪೂರ್ಣ ತೆರವುಗೊಳಿಸಿ ಈ ಕೆರೆಯನ್ನು ಸಾರ್ವಜನಿಕ ಮುಕ್ತ ಮಾಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕಿರಣ್ ಅಂತ ಹೇಳ್ಬಿಟ್ಟು ಕಲ್ಬೆಳು ಗ್ರಾಮ ಪಂಚಾಯತಿ ಸದಸ್ಯರು.